Himachal Pradesh ದಲ್ಲಿ ಭಾರೀ ಮೇಘಸ್ಫೋಟ ಸಂಭವಿಸಿರುವಂಥದ್ದು. ಎಸ್ ಬೆಟ್ಟದಿಂದ ಉಕ್ಕಿ ಬಂದಿದೆ ಕೆಸರು ಮಿಶ್ರಿತವಾಗಿರುವಂತಹ ನೀರು. ಕಾರುಗಳು ಕೊಚ್ಚಿ ಹೋಗದೆ, ಈ ಕಾರು ಕೊಚ್ಚಿ ಹೋಗಿರುವಂತಹ ಭಯಾನಕ ದೃಶ್ಯಗಳು ಕೂಡ ಸೆರೆಯಾಗಿದೆ. ನೀರಿನಲ್ಲಿ ಇಪ್ಪತ್ತ ಐದಕ್ಕೂ ಹೆಚ್ಚು ಕಾರುಗಳು ಕೊಚ್ಚಿ ಹೋಗಿರುವಂಥದ್ದು. ಎಸ್ ಹಿಮಾಚಲ ಪ್ರದೇಶದಲ್ಲಿ ಉಂಟಾದಂತಹ ಭಾರೀ ಮೇಘ ಸ್ಫೋಟಕ್ಕೆ ಸಾಕಷ್ಟು ಹಾನಿ ಉಂಟಾಗಿದೆ. ಬೆಟ್ಟದಿಂದ ಉಕ್ಕಿ ಬರ್ತಾ ಇದೆ ಕೆಸರು ಮಿಶ್ರಿತ ನೀರು, ಹಾಗೆ ಕಾರುಗಳು ಕೂಡ ಕೊಚ್ಚಿ ಹೋಗ್ತಾ ಇದೆ. ಇನ್ನು ನೀವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು ಯಾವ ರೀತಿಯಾಗಿ ಮೇಘಸ್ಫೋಟ ಸಂಭವಿಸಿ ಹೇಗೆ ಹಾನಿ ಎದುರಾಗಿದೆ ಅಂತ ಹೇಳಿ. ಇನ್ನು ಆ ವಾಹನಗಳು ಕೂಡ ಕೊಚ್ಚಿ ಹೋಗ್ತಾ ಇದೆ. ಆ ಒಂದು ಭೀಕರ ದೃಶ್ಯ ಸೆರೆಯಾಗಿರುವಂಥದ್ದು. ನೀರಿನಲ್ಲಿ ಕೊಚ್ಚಿ ಹೋಗ್ತಾ ಇದೆ. ಇಪ್ಪತ್ತ ಐದಕ್ಕೂ ಹೆಚ್ಚು ಕಾರುಗಳು ಇದೀಗ ನೀರಿನಲ್ಲಿ ಕೊಚ್ಚಿ ಹೋಗಿದೆ ಅನ್ನೋದ್ರ ಕುರಿತಂತೆಯೂ ಕೂಡ ಮಾಹಿತಿ ಲಭ್ಯವಾಗಿದೆ.
ಕೋಟಿ ಕೊಟ್ಟು ಹೊರಗಡೆಯಿಂದ ನಟಿಯರನ್ನ ಕರೆತರುವಂತ ಅವಶ್ಯಕತೆ ಇರಲಿಲ್ಲ ಅಂತ ಹೇಳಿದ್ದಾರೆ. ಇನ್ನು ನಟಿ ರಮ್ಯಾ ರಾಗಿಣಿ ಮಾತಿಗೆ ನಟಿ ಕಾರುಣ್ಯರಾಮ್ ಸೇರಿದಂತೆ ಹಲವು ನಟಿಯರು ಧ್ವನಿಗೂಡಿಸಿದ್ದಾರೆ. ಬಿಟ್ಟು.
ಎಸ್ ಇನ್ನು ನೀವು ದೃಶ್ಯಾವಳಿಯಲ್ಲಿ ಕೂಡ ಗಮನಿಸ್ತಾ ಇರಬಹುದು, ಅಲ್ಲಿ ಮೇಘಸ್ಫೋಟ ಉಂಟಾಗಿರೋದ್ರಿಂದ ಎಷ್ಟು ಹಾನಿ ಆಗಿದೆ ಅಂತ ಹೇಳಿ. ಇನ್ನು ಎರಡನೆಯ ದೃಶ್ಯದಲ್ಲಿ ನೀವು ಕೂಡ ಗಮನಿಸ್ತಾ ಇರಬಹುದು. ಇನ್ನು ಅದೇ ಒಂದು ಸ್ಥಿತಿಯಲ್ಲಿ ನಡೆದುಕೊಂಡು ಹೋಗುವಂತಹ ಸ್ಥಿತಿ ಕೂಡ ನಿರ್ಮಾಣವಾಗಿದೆ. ಬೆಟ್ಟದಿಂದ ಉಕ್ಕಿ ಬರ್ತಾ ಇರುವಂಥದ್ದು ಕೆಸರು ಮಿಶ್ರಿತ ನೀರು, ಕೇವಲ ನೀರಲ್ಲ ಅದು, ಕೆಸರು ಮಿಶ್ರಿತ ನೀರು ಉಂಟಾಗಿದೆ ಮೇಘಸ್ಫೋಟ ಸಂಭವಿಸಿರುವಂತಹ ಕಾರಣದಿಂದಾಗಿ. ಇನ್ನು ಮೂರನೆಯ ದೃಶ್ಯದಲ್ಲಿ ನೀವು ಕೂಡ ಗಮನಿಸ್ತಾ ಇರಬಹುದು ಆ ವಾಹನಗಳು ಯಾವ ರೀತಿಯಾಗಿ ಕೊಚ್ಚಿ ಹೋಗ್ತಾ ಇದೆ ಅಂತ ಹೇಳಿ. ಅದೇ ಕಾರುಗಳೆಲ್ಲವೂ ಕೂಡ ಅಲ್ಲಿ ಕೊಚ್ಚಿ ಹೋಗುವಂತಹ ದೃಶ್ಯಗಳನ್ನು ನೀವು ಕೂಡ ಗಮನಿಸ್ತಾ ಇರಬಹುದು. ಒಟ್ಟಾರೆಯಾಗಿ ಕಾರುಗಳು ಕೊಚ್ಚಿ ಹೋಗದೆ ಹಿಮಾಚಲ ಪ್ರದೇಶದಲ್ಲಿ ಉಂಟಾಗಿರುವಂತಹ ಭಾರಿ ಮೇಘಸ್ಫೋಟ ಇದು. ಆ ನೀರಿನಲ್ಲಿ ಇಪ್ಪತ್ತ ಐದಕ್ಕೂ ಹೆಚ್ಚು ಕಾರುಗಳು ಕೊಚ್ಚಿ ಹೋಗ್ತಾ ಇದೆ. ಇನ್ನು ರಕ್ಷಣಾ ಮತ್ತು ಪರಿಹಾರ ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ. ಇನ್ನು ಮನೆಗಳು ಕೂಡ ಕೊಚ್ಚಿ ಹೋಗದೆ, ಕೆಲವೊಂದು ಕಡೆ ಬಹಳಷ್ಟು ಹಾನಿ ಆಗಿದೆ ಅಂತ ಹೇಳಿ ಈಗ ವರದಿಯಾಗಿದೆ. ಇನ್ನು ಸಾಕಷ್ಟು ಜನ ಈ ಒಂದು ಮೇಘಸ್ಫೋಟ ಸಂಭವಿಸಿರೋದ್ರಿಂದ ನಾಪತ್ತೆಯಾಗಿದ್ದಾರೆ ಅನ್ನೋದ್ರ ಕುರಿತಂತೆಯೂ ಕೂಡ ಮಾಹಿತಿ ಲಭ್ಯವಾಗಿದೆ. ಒಟ್ಟಾರೆಯಾಗಿ ಇದೀಗ ರಕ್ಷಣಾ ಮತ್ತು ಪರಿಹಾರ ಕಾರ್ಯಾಚರಣೆ ಅನ್ನೋದು ನಡೀತಾ ಇದೆ. ಕಾರುಗಳು ಕೊಚ್ಚಿ ಹೋಗ್ತಾ ಇದೆ. ಆ ಎಲ್ಲ ಭಯಾನಕ ದೃಶ್ಯಗಳು ಕೂಡ ಸೆರೆಯಾಗಿವೆ.
ತಮಿಳುನಾಡಿನ ಆರು ಪಾಯಿಂಟ್ ಮೂರು ಏಳು ರಾಜ್ಯ.